ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ದಿನಾಂಕ 21, 22, 8ನೇ ತಿಂಗಳು 2025ರಂದು ಮಾಧ್ಯಮದಲ್ಲಿ ಒಂದಿಷ್ಟು ಗೊಂದಲಗಳು ಆಗ್ತಾ ಇದೆ. ಅಂದರೆ ಅನನ್ಯ ಭಟ್ MBBS doctor ತಾಯಿ ಸುಜಾತ ಭಟ್ ಅವರು ಹೇಳಿಕೆಗಳನ್ನು ಗೊಂದಲಮಯವಾಗಿ ಹೇಳ್ತಾ ಇದ್ದಾರೆ. ಒಂದಲ್ಲ ಒಂದು, ಯಾವುದಂತ ಯಾರು ಜನರಿಗೆ ನಂಬಲಿಕ್ಕೆ ಆಗ್ತಾ ಇಲ್ಲ, ಆ ರೀತಿ ಹೇಳಿಕೆಯನ್ನು ಹೇಳ್ತಾ ಇದ್ದಾರೆ. ಇದರ ಮಧ್ಯೆಯಲ್ಲಿ ಜಯಂತಿ ಟಿ, ಗಿರೀಶ್ ಮಠಣ್ಣವರು ಹೇಳೇ ನಾನು ಇದನ್ನೆಲ್ಲ ಸೃಷ್ಟಿ ಮಾಡಿರೋದು, ನಾನು ಹೇಳಿರೋದು ಅಂತ ಯಾವುದೊಂದು ಕಾರ್ ಮೂಲೆಯಲ್ಲಿ ಕೂತು ಹೇಳ್ತಾ ಇದ್ದಾರೆ. ಒಂದನೇದಾಗಿ ಪದ್ಮಲತಾ ನನ್ನ ಕುಟುಂಬದ ಹೆಣ್ಮಗಳು. ಆ ಹೆಣ್ಮಗಳನ್ನು ಕೊಲೆ ಮಾಡಿರೋದು ಯಾರಂತ ಎಲ್ಲ ಗೊತ್ತು. ಅದು ಸತ್ಯ ಹೊರಗೆ ಬರಬೇಕು. ಅದರೊಂದಿಗೆ ಆನಮಾವತ, ಸೌಜನ್ಯ, ವೇದವಲ್ಲಿ, ಇದೇ ರೀತಿ ನೂರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿದ್ದಾರೆ. ಇದೆಲ್ಲ ಗ್ರಾಮದವರಿಗೆಲ್ಲ ಗೊತ್ತು, ನಮ್ಮ ಅತ್ತೆ ಮಾವ ಎಲ್ಲರಿಗೂ ಗೊತ್ತಿರೋ ವಿಷಯ ಇದು. ಇದೆಲ್ಲ ನಾವು ಕೇಳ್ತಾ ಇರ್ತೀವಿ. ಆದರೆ ಕಣ್ಮುಚ್ಚಿ ಕೂತಿದ್ದು ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ. ಆದರೆ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇದು ಇದೇ ಥರ ನಡ್ಕೊಂಡು ಹೋದರೆ ತುಂಬ ಕಷ್ಟ ಆಗುತ್ತೆ ಅಂತ ಎಂಬ ಚಿಂತೆಯಿಂದ ಅಂತ ಕಾಣಿಸುತ್ತೆ. ಸೌಜನ್ಯ ಒಂದು ಅತ್ಯಾಚಾರ ಕೊಲೆ, ಅದರೊಂದಿಗೆ ಮಹೇಶನ್ನು ಎಂಟ್ರಿ ಆಗೋದು, ಗಿರೀಶನ್ನ ಬರ್ತಾ ಇರೋದು, ಪ್ರಸನ್ನ ಅಕ್ಕ, ಯಾರು ತಮ್ಮಣ್ಣ ಶೆಟ್ಟರು, ಅದೇ ರೀತಿಯಲ್ಲಿ ನಾನು ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಕಡೆಯಿಂದಲೂ ಸೌಜನ್ಯ ಪರ ಹೋರಾಟಗಾರರು ಮುಂದೆ ಬಂದು ಸತ್ಯ ಹೊರ ತರಬೇಕೆಂಬ ಒಂದು ಉದ್ದೇಶದಿಂದ ಹೋರಾಟ ಮಾಡ್ತಾಯಿದ್ದೆ. ಅಂಥ ಸಂದರ್ಭದಲ್ಲಿ ಇವಾಗ ಬುರುಡೆ ಕೇಸಂತೆ ಯಾರು ಭೀಮಾ ಅಂತ ಬಂದಿರೋದು, ಅದಾದ ಸಂದರ್ಭದಲ್ಲಿ ಯಾರೋ ಸುಜಾತ ಬಂದರು, ಸುಜಾತ ಮೇಡಮ್ ಅಂತ ಈ ತುಂಬ ಪ್ರಕರಣಗಳು ಮುಂದೆ ಬರ್ತಾಯಿದೆ. 2 ವರ್ಷ ಹಿಂದೆ, 2 ವರ್ಷ, ಒಂದೂವರೆ ವರ್ಷ ಆಗಿರ್ಬೋದು, ಒಂದೂವರೆ ವರ್ಷ ಹಿಂದೆ ನಮ್ಮ ಯೂಟ್ಯೂಬ್ ವರದಿವಾರ ರಿಪೋರ್ಟರ್ ಆಗಿರುವಂಥ ಆಯ್ ಕರ್ನಾಡ ವಿಜಿ ಎಂಬುವರು ದೇವೇಗೌಡ ಪೆಟ್ರೋಲ್ ಪತ್ರ ಈ ಸುಜಾತ ಅವರ ಮನೆ ಅವರೇ ಕರೆದು, ಸುಜಾತ ಅವರು ವಿಜಿಯವರಿಗೆ ಕರೆಸಿ ಎರಡು ಎಪಿಸೋಡ್ ಮಾಡಿದ್ದಾರೆ. ಆ ನಂತರ ನಾನು ಕರ್ಕೊಂಡು ಹೋದ ಜಯಂತನ ಹಿಂದೆ ಈ ಥರ ಅವರಿಗೆ ನ್ಯಾಯ ಕೊಡಿಸೋ ಕೆಲಸ ಮಾಡಬೇಕು, ಈ ಥರ ತುಂಬ ಆಗ್ತಾಯಿದೆ ಅಲ್ಲ, ಜನಕ್ಕೆ ತಿಳಿಸೋಣ ಅಂತ ನಾನು ಕರ್ಕೊಂಡು ಹೋದರು. ನಾನು ಯಾವುದೇ ವೀಡಿಯೋ ಮಾಡಿಲ್ಲ, ಆದರೂ ಮಾತಾಡಿಸಿಬಿಟ್ಟು ಬಂದೆ. ನಾವು ಹೇಳಿದೆ ಅವರಿಗೆ, ನೋಡಿ ಆ ದಾಖಲೆಲ್ಲ ತನ್ನಿ. ಅದಕ್ಕೋಸ್ಕರ ಉಡುಪಿಗೆ ಹೋದರು. ಆಗ ನಂತರ ನಾನು ಗಿರೀಶನ ಒಟ್ಟಿಗೆ ಹೋದೆ. ಹೋಗಿ ಇವರು ಉಡುಪಿಗೆ ಹೋದರು. ಸರಿ ಹೋಗಿ ನಾನೆಲ್ಲ ದಾಖಲೆ ತರ್ತೀನಿ ಅಂತ ನಾನು ಹೇಳಿದೆ. ನೋಡಿ ಯಾವ ಕಾಲೇಜಲ್ಲಿ ಎಜುಕೇಷನ್ ಮಾಡಿರೋದಲ್ಲಿ ಹೋಗಿ ಕೇಳಿ ಒಂದು ಫೋಟೋ ಆದರೂ ಸಿಗುತ್ತೆ, ಅದು ತನ್ನಿ, ಇಲ್ಲಾಂದ್ರೆ ನೀವು PUCಯಲ್ಲಿ ಅದರೊಂದು ರೆಕಾರ್ಡ ತನ್ನಿ ಅಂತ ಹೇಳಿದೆ. ಎಲ್ಲ ಹೇಳಿ ಕಳಿಸಿದೆ. ಆ ನಂತರ ಬಂದರು. ಇದರ ಮಧ್ಯೆಯಲ್ಲಿ ಮಹೇಶನ ಮನೆಗೆ ಹೋಗಿ ತಿರ್ಗಾ ಬ್ಯಾಂಗ್ಳೂರಿಗೆ ಬಂದಿದ್ದಾರೆ. ಆಗ ಹೇಳಿದ್ರು ಎಲ್ಲ ಮನೆಯನ್ನೆಲ್ಲ ಸುಟ್ಟಾಕಿದ್ದಾರೆ, ಯಾವುದೇ ಒಂದು ದಾಖಲೆ ಇಲ್ಲ ಅಂತ ಹೇಳಿದ್ರು. ಆ ನಂತರ ನಾನು ಹೇಳ್ತಾ ಇದ್ದೆ ತನ್ನಿ ಅಂತ. ಮತ್ತು ನಾನು ಬಿಟ್ಬಿಟ್ಟೆ, ಆ ವಿಷಯನೇ ಬಿಟ್ಬಿಟ್ಟೆ, ನಮಗೆ ಬೇಡ ಇದಕ್ಕೆ ವಿಷಯ ಎಲ್ಲ, ಸತ್ಯ ಇದ್ದರೆ ಏನೋ ಕೆಲಸ ಮಾಡೋಣ ಅಂತ. ಆ ನಂತರ ಮಂಜುನಾಥ್ ವಕೀಲೊಂದಿಗೆ ಮಂಗಳೂರಿಗೆ ಬಂದು SP ಅವರಿಗೂ ದೂರು ಕೊಟ್ಟರು. ದೂರು ಕೊಟ್ಟ ನಂತರ ಎಲ್ಲರಿಗೂ ಗೊತ್ತಿರೋದೇ, ಈ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಏನೋ ದೂರು ಕೊಟ್ಟು ಬದುಕೋದು ಕಷ್ಟ ಇದೆ. ಅದಕ್ಕೋಸ್ಕರ ಮಹೇಶನ ಹತ್ರ ಬಂದರು. ಅವಾಗ ಹೇಳಿದ್ರು, ಸರಿ ಓಕೆ ಇರಿ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಅವ್ರು ಮಾಡಿರೋ ಕೆಲಸ ಅದು, ಅವರಿಗೆ ಅನ್ನ ಹಾಕಿದ್ದಾರೆ. ಅದು ಹೊರತು ಅವರಿಂದ ಅವರನ್ನಿಟ್ಟು ಸುಳ್ಳು ಹೇಳಿಸಿ ದೇವಸ್ಥಾನ ತೇಜೋವಧೆ ಮಾಡಲಿಕ್ಕೆ, ಇನ್ನೊಬ್ಬರ ತೇಜೋವಧೆ ಮಾಡಲಿಕ್ಕೆ ಮಹೇಶನ ಮಾಡಿಲ್ಲ, ಗಿರೀಶನ ಮಾಡಿಲ್ಲ, ಜಯಂತ್ ಟೀನು ಮಾಡಿಲ್ಲ. ಸತ್ಯ ಹೊರಗೆ ಬರಬೇಕು, ಜನರಿಗೆ ಗೊತ್ತಾಗಬೇಕು, ಆ ತಾಯಿಗೆ ಒಂದು ನ್ಯಾಯ ಸಿಗಬೇಕು ಎಂಬ ಉದ್ದೇಶದಿಂದ ಮಾತ್ರ ಬಂದಿರೋದು ಇದು. ನೀವೊಂದು ವಿಷಯ ಮಾಡಿ, ಯಾರಾದರೂ ಮಾಧ್ಯಮವರು ಧರ್ಮಸ್ಥಳಕ್ಕೆ ಬರುವುದಾದರೆ ಜಯಂತಿ ಇವಾಗ ಹೇಳ್ತಾ ಇರೋದೆಲ್ಲ ಸುಳ್ಳಂತೇಳಿ ಒಂದು ಆಣೆ ಮಾಡ್ತೀರಾ? ನಾನು ಬರ್ತೀನಿ, ಎಲ್ಲಕ್ಕೂ ಬರ್ತೀನಿ. ಇವತ್ತು ಹೇಳ್ತೀನಿ, ಧರ್ಮಸ್ಥಳಕ್ಕೇ ಹೇಳ್ತಾ ಇದ್ದೀನಿ, ಆ ಅಣ್ಣಪ್ಪ ಸ್ವಾಮಿಗೆ ಹೇಳ್ತೀನಿ, ಇದು ಸತ್ಯ. ಯಾವುದೇ ದೇವಸ್ಥಾನ ತೇಜೋವಧೆ ಮಾಡಲಿಕ್ಕೋಸ್ಕರ ಹೋಗಿಲ್ಲ. ಏನಾಗಿದೆ ಅನ್ಯಾಯ ಗೊತ್ತಾಗಬೇಕು ನಮಗೆ. ಮೊನ್ನೆ ತಾನೇ ನಿನ್ನೆ ಮಾಧ್ಯಮ, ಕೆಲವೊಂದು ಮಾಧ್ಯಮ ನೋಡೋ ಗೊತ್ತಾಗಿರೋದು, ಅಲ್ಲ ನನ್ನ ಮಗಳಿರಲ್ಲ, ಇನ್ನೊಬ್ಬರ ಮಗಳೇ ಆವಾಗ ಗೊತ್ತಾಗ್ತಾ ಇರೋದು. ಹಿಂದೆ ನಮಗೆ ಗೊತ್ತಿಲ್ಲ ಅವ್ರ ಮಗಳಿಲ್ಲ ಅಂತ. ಮಗಳಿದ್ದಾಳೆ ಹಂಗಾದ್ರೆ ಸರಿ ಇರ್ಬೋದು, ಹಂಗಾರೆ ಡಾಕ್ಟ್ರ್ ಆಗಿರ್ಬೋದು, ಅವ್ರು ಸಾಯಿಸ್ತಾರೆ, ಅದನ್ನು ಕೇಳಿದ್ದೀನಿ. ಅಲ್ಲಿ ನಿಡ್ಲೆ ಅಂತೇಳಿ ಯಾರೋ ಡಾಕ್ಟ್ರ್ ಇದ್ದಾರೆ ಅಂತ ಹೇಳಿದ್ರು, ಅದನ್ನು ವಿಚಾರಿಸ್ತಾ ಇದ್ದೆ. ಬಾಂಬೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರು. ನಾನು ಮೊನ್ನೆ ಕೇಳಿ ಅವ್ರ ನಂಬರ್ ಇಸ್ಕೊಳ್ಳಿ, ನಮ್ಗೆ ಮಾತಾಡೋಣ ಅಂತ ಹೇಳಿದೆ. ಆ ನಂಬರ್ ಸಿಗಲಿಲ್ಲ ನಮಗೆ, ಕೊಟ್ಟಿಲ್ಲ. ಮೊನ್ನೆ ಹೇಳಿದ್ರು ಬೆಂಗಳೂರಿಗೆ ಹೋಗಿ ಅನನ್ಯ ಅದೊಂದು ಫೋಟೋ ಕೊಡ್ತೀವಿ ಅಂತ. ನಾನು ಹೇಳಿದೆ ಫೋಟೋ ಏನು ಬೇಕಂತ ಇಲ್ಲ, ನೀವು ಮಂಗಳೂರು ತಾನೇ ಓದಿರೋದು, ಮಗು 7ನೇ ಕ್ಲಾಸ್ ತನಕ, ಅಲ್ಲಿ ಹೋಗೋಣ, ಅಲ್ಲಿ ಅಪ್ಪ ಅಮ್ಮನ ಹೆಸರು ಹೇಳಿದ್ರೆ ಸಾಕು, ಅಲ್ಲ ಕೊಟ್ಟೇ ಕೊಡ್ತಾರೆ ಅದು. ಆ ದಾಖಲೆ ನಾವೇನೋ ಏನೋ ನ್ಯೂಸ್ ಇದ್ದಾರಲ್ಲ, ಸುವರ್ಣ ನ್ಯೂಸ್ ಅವರು ಇವರನ್ನು ಹಿಗ್ಗಾಮುಗ್ಗಿ ವೀಡಿಯೋ ಮಾಡಿಸ್ತಾ ಇದ್ದಾರಲ್ಲ, ಅವರಿಗೆ ಕೊಡೋಣ ಅಂತ ಹೇಳಿದೆ. ಅವ್ರು ಇಲ್ಲ, ನಾನು ಬೆಂಗಳೂರಿಗೆ ಹೋಗ್ತೀನಿ, ಅಲ್ಲಿ ತೆಗೆದು ವಕೀಲೆ ಕೊಡ್ತೀನಿ ಅಂತ ಹೇಳೋ. ಇಷ್ಟು ಆಗಿರೋ ಘಟನೆ. ಆ ನಂತರ ನನಗೆ ಗೊತ್ತಾಯ್ತು ಇದೆಲ್ಲ ಸುಳ್ಳಾಗ್ತಾ ಇದೆ ಅಂತ. ನಾನು ಹೇಳಿದೆ ಮನುಷ್ಯನಿಗೆ, ಅಲ್ಲ ಇಲ್ಲಿ ಸರಿ ಆಗ್ತಾ ಇಲ್ಲ ಇದು. ಆ ನಂತರ ಧರ್ಮಸ್ಥಳಕ್ಕೆ ಹೋದೆ, ಠಾಣೆಗೆ ಹೋಗಿ ಕೇಳಿದೆ, ಇವರ ಪ್ರಕರಣ ಏನಾಯಿತು, SIT ತಗೊಂಡಾರ ಕೇಳಿದ್ರು. ತಗೊಂಡಿದ್ದೆ ಅಂತ ಹೇಳಿದ್ರು ಅವರು. ಆಯಿತು, ಎಷ್ಟು 20ನೇ ತಾರೀಕು. ಮತ್ತಿನ್ನೇನು ಸ್ವಾಮಿ, SIT ತನಿಖೆ ಮಾಡಲಿ, ಅವ್ರು ತಪ್ಪು ಮಾಡಿದ ಶಿಕ್ಷೆ ಅನುಭವಿಸಲಿ. ಅದನ್ನು ಗೊಂದಲಕ್ಕೆ ತಂದು ಹಾಕಿ ಮೊನ್ನೆ ನೋಡಿದ ಎಲ್ಲ ಮಾಧ್ಯಮವರು ಹೋಗಿ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ. ಏನಕ್ಕೆ ಸ್ವಾಮಿ, ಯಾರಾಗಲಿ SIT ಕೊಟ್ಟಿರ್ತಾನೆ, SIT ತನಿಖೆ ಮಾಡ್ಬೇಕು ತಾನೆ, ಆ ವರದಿ ತಗೊಳ್ಳಿ. ನೀವು ಅದೇ ಥರ ಒಂದು ರಾಜಕೀಯ ಪ್ರಬಲ ಪ್ರಬಲ ವ್ಯಕ್ತಿಗಳ ವಿರುದ್ಧ ಎಲ್ಲ ಏನಾದರೂ ಭ್ರಷ್ಟಾಚಾರ ತುಂಬಿ ತುಳುಕಿ ಮನೇಲಿ ಕೂತಿರೋ ವಿರುದ್ಧ ಮೈಕೆ ಹೋಗಿ ಹಿಡಿಯಲ್ಲ ಯಾಕೆ? ಅಂಥವ್ರ ವಿರುದ್ಧ ಹಿಡೀರಿ. ಅಂಥ ಏಜಾಗಿರೋ ತಾಯಿ ವಿರುದ್ಧ ಹೋಗಿ ಮೈಕೆ ಹಿಡಿದು ಅವರನ್ನು ಒಂದು ಮೂಲೆ ಗುಂಪು ಮಾಡ್ತಾ ಇದ್ದೀರಲ್ಲ. ಸತ್ಯ ಇದೆ, ಒಂದು ಮಾತ್ರ ಹೇಳ್ತೀನಿ, ಮಗು ಯಾರ್ದ ಗೊತ್ತಿಲ್ಲ, ಏನಾಗಿದೆ ಅಲ್ಲಿ, ಏನೋ ಒಂದು ಘಟನೆ ಆಗಿದೆ, ಏನಂತ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಸತ್ಯ. ಏನೋ ಸತ್ಯ ಇಲ್ಲದೆ ಆ ತಾಯಿ ನಮ್ಮನ್ನು ಹುಡುಕೊಂಡು ಬರಲ್ಲ, ನಮ್ಮನ್ನು ಹುಡುಕೊಂಡು ಬಂದಿರೋದು ಸತ್ಯ ಇದೆ. ಅದು SIT ಮುಂದೆ ಹೇಳಿ ಹೇಳ್ತಾರೆ, ಸತ್ಯ ಹೊರಗೆ ಬಂದೇ ಬರುತ್ತೆ. ಅವತ್ತೋಗಿ ಮೈಕೆ ಹಿಡೀರಿ, ಏನಂತ ಕೇಳಿ, ಏನು ಹೇಳಿದ್ರನ್ನ ಕೇಳಿ, ಆವ ಸತ್ಯ ಗೊತ್ತಾಗತ್ತೆ. ಸುಳ್ಳು ಸುದ್ದಿಯನ್ನು ಸುದ್ದಿ ಮಾಡ್ತಾರೋ ಸ್ವಲ್ಪ ನೀವು ನಿಲ್ಲಿಸಿ. ನ್ಯಾಯಪರವಾಗಿ ಸತ್ಯಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಆ ಸತ್ಯ ಆತ್ಮಹತ್ಯೆ ಶಾಂತಿ ಸಿಗಲು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಕೈ ಜೋಡಿಸಿ ಅಂತ ಆ ಏನು ಉಲ್ಟಾ ಪಲ್ಟಾ ಮಾಡ್ತಾರೋ ಮಾಧ್ಯಮ ಅವರಿಗೆ ಹೇಳ್ತಾ ಇದ್ವಿ, ಸತ್ಯ ಸುದ್ದಿ ಮಾಡಿ. ಅದು ಯಾರ್ದಾಗ್ಬೋದು, ಇವಾಗ ಹೊರಟವ್ರದ್ದಾಗ್ಬೋದು, ಇನ್ನೊಬ್ರದ್ದಾಗ್ಬೋದು, ಪಬ್ಲಿಕ್ ಸತ್ಯವನ್ನು ಸುದ್ದಿ ಮಾಡಿ, ಸತ್ಯವನ್ನು ಜನರಿಗೆ ತಿಳಿಸಿ. ಇವಾಗ ಮಾಧ್ಯಮ ನೋಡೋದೇ ಗಲೀಜು ಬೇಜಾರಾಗ್ತಾ ಇದೆ ಜನರಿಗೆ. ಆ ಥರ ತಂದಾಕಬೇಡಿ ಅಂತಲೂ ಈ ಮೂಲಕ ನಮ್ಮ ಮಾಧ್ಯಮ ಮಿತ್ರರಿಗೆ ವಿನಂತಿಸ್ಕೊಳ್ತಾ ಇದ್ದೀನಿ.